ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. 10ನೇ ತರಗತಿ ವಿಜ್ಞಾನದ 5 ಅಂಕದ ಪ್ರಶ್ನೆಯನ್ನು ನಾವು ಇಂದಿನ ವಿಡಿಯೋದಲ್ಲಿ ನೋಡೋಣ. ಸಂತಾನೋತ್ಪತ್ತಿಯ ವಿಧಾನಗಳಾದ ತುಂಡರಿಕೆ ಮತ್ತು ಪುನರುತ್ಪಾದನೆ ನಡುವಣ ವ್ಯತ್ಯಾಸಗಳೇನು ಮತ್ತು ಸ್ತ್ರೀಯರಲ್ಲಿ ಉಂಟಾಗುವ ಋತುಚಕ್ರವನ್ನು ವಿವರಿಸಿ. ಇಲ್ಲಿರುವಂತಹ ಮೊದಲನೆಯ ಪ್ರಶ್ನೆಗೆ ಉತ್ತರ: ಸಂತಾನೋತ್ಪತ್ತಿಯ ವಿಧಾನಗಳಾದ ತುಂಡರಿಕೆ ಮತ್ತು ಪುನರುತ್ಪಾದನೆ ನಡುವಣ ವ್ಯತ್ಯಾಸಗಳು. ಒಂದು ಜೀವಿಯು ಬೆಳವಣಿಗೆ ಹೊಂದಿದ ನಂತರ ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆ ಹೊಂದುತ್ತದೆ. ಈ ತುಂಡುಗಳು ಅಥವಾ ತುಣುಕುಗಳು ಹೊಸ ಜೀವಿಗಳಾಗಿ ಬೆಳೆಯುತ್ತವೆ. ಇದನ್ನು ತುಂಡರಿಕೆ ಎಂದು ಕರೆಯುವರು. ಪುನರುತ್ಪಾದನೆ. ಸಂಪೂರ್ಣವಾಗಿ ವಿಭೇದೀಕರಿಸಿದ ಜೀವಿಯು ಯಾವುದೋ ಕಾರಣದಿಂದ ತುಂಡರಿಸಿದಾಗ ಅನೇಕ ಚೂರುಗಳಾಗುತ್ತವೆ ಮತ್ತು ಪ್ರತಿ ಚೂರು ಒಂದು ಸಂಪೂರ್ಣ ಜೀವಿಯಾಗಿ ಬೆಳೆಯುತ್ತದೆ. ಇದನ್ನು ಪುನರುತ್ಪಾದನೆ ಎಂದು ಕರೆಯುವರು. ತುಂಡರಿಕೆ. ಈ ಪ್ರಕ್ರಿಯೆಯು ಸರಳವಾದ ದೇಹ ರಚನೆಯನ್ನು ಹೊಂದಿರುವ ಮತ್ತು ಏಕಕೋಶೀಯವಾಗಿರುವ ಜೀವಿಗಳಲ್ಲಿ ಮಾತ್ರ ಸಾಧ್ಯ. ಪುನರುತ್ಪಾದನೆ. ಈ ರೀತಿಯ ಸಂತಾನೋತ್ಪತ್ತಿ ಸಂಕೀರ್ಣ ದೇಹ ಮತ್ತು ರಚನೆಗಳನ್ನು ಹೊಂದಿರುವ ಮತ್ತು ಬಹುಕೋಶೀಯವಾಗಿರುವ ಜೀವಿಗಳಲ್ಲಿ ಮಾತ್ರ ಸಂಭವಿಸುತ್ತದೆ. ತುಂಡರಿಕೆ. ಉದಾಹರಣೆ ಸ್ಪೈರೋಗೈರಾ. ಪುನರುತ್ಪಾದನೆ. ಉದಾಹರಣೆ ಹೈಡ್ರಾ ಮತ್ತು ಪ್ಲನೇರಿಯಾ. ಇಲ್ಲಿರುವಂತಹ ಎರಡನೆಯ ಪ್ರಶ್ನೆಗೆ ಉತ್ತರ: ಸ್ತ್ರೀಯರಲ್ಲಿ ಅಂಡಾಶಯವು ಪ್ರತಿ ತಿಂಗಳು ಒಂದು ಅಂಡವನ್ನು ಬಿಡುಗಡೆಗೊಳಿಸುವುದರಿಂದ ಗರ್ಭಕೋಶವು ಫಲಿತ ಅಂಡವನ್ನು ಬರಮಾಡಿಕೊಳ್ಳಲು ಪ್ರತಿ ತಿಂಗಳು ತನ್ನನ್ನು ತಾನೇ ಸಜ್ಜುಗೊಳಿಸುವುದರಿಂದ ಅದರ ಒಳಸ್ತರಿಯು ದಪ್ಪವಾಗಿ ಸ್ಪಂಜಿತವಾಗುತ್ತದೆ. ಒಂದು ವೇಳೆ ಅಂಡವು ಫಲಿತಗೊಳ್ಳದಿದ್ದರೆ ಈ ಒಳಸ್ತರಿಯು ನಿಧಾನವಾಗಿ ಬಿರುಕು ಬಿಟ್ಟು ರಕ್ತ ಮತ್ತು ಲೋಳೆಯ ರೂಪದಲ್ಲಿ ಯೋನಿಯಿಂದ ಹೊರಬರುತ್ತದೆ. ಈ ಚಕ್ರವು ಸರಿಸುಮಾರು ಪ್ರತಿ ತಿಂಗಳು ನಡೆಯುತ್ತದೆ. ಸಾಮಾನ್ಯವಾಗಿ ಇದು 2ರಿಂದ 8 ದಿನಗಳವರೆಗೆ ಮುಂದುವರಿಯುತ್ತದೆ.